Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಎದ್ದು ಹನ್ನೊಂದು ಗಂಟೆಗೆ ಎಲ್ಲರೂ ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಹ್ಞೂ
ನಮ್ಮ ಮಮ್ಮಿ ಇಲ್ಲೇ ಇರು, ಬೆಳಗ್ಗೆ ಹೋಗುವಂತೆ ಹೋಗ್ಬಿಟ್ಟು ಬರ್ತೀವಿ ಅಂದರು.
ಬೆಳಗ್ಗೆ ಹೋಗುವಂತ.
ನಿನ್ನೆ ವಿಡಿಯೋದಲ್ಲೇ ಹೇಳಿದ್ನಲ್ಲ, ಸೊ ಅವ್ರು ದುಡ್ಡು ಕೊಟ್ಟಿರೋರಿಗೆಲ್ಲ ನಾವು ಪಾತ್ರೆ ಏನೋ ಕೊಡಬೇಕು, ಅದ್ರ ಜೊತೆಗೆ ಪ್ರಸಾದ ಹಾಕಿ ಕೊಡಬೇಕು, ಆ ಥರ ಸಂಪ್ರದಾಯ ಇದೆ. ಅದಕ್ಕೇ ಅದನ್ನು ನೋಡ್ತಾರೆ ಯಾವ್ದು ತೊಗೊಳ್ಳೋದು ಏನು ಅಂತ. ಪ್ರಮೋದ್ ಅವ್ರು ನಿನ್ನೆ ಒಂದು ಹೇಳಿದ್ರು, ಅದನ್ನೇ ನಮ್ಮ ಮಮ್ಮಿ ಹೇಳ್ತಿದ್ರು. ಸೊ ಗೊತ್ತಿಲ್ಲ ಯಾವತ್ತು ತೊಗೋತಾರೆ ಏನು ಅಂತ. ಇವಾಗ ಮೈಸೂರಿಗೆ ಹೋಗಿ ಅದೆಲ್ಲ ತೊಗೊಂಡು ಅವರು ರಿಟರ್ನ್ ಬರ್ತಾರೆ. ನಾವು ಎಕ್ಸಿಬಿಷನ್ಗೆ ಹೋಗೋಣ ಬನ್ನಿ ಅಂತ ಇದ್ದೀವಿ. ಮಮ್ಮಿ ಹೋಗೋಣ. ಅದು
ಕೋಳಿ ಅಲ್ಲೇವೆ, ಪಡ್ಡೆ ಎಲ್ಲ ಅವೇ, ಮಳೆ ಬಂದದಂತ ಆ ಕಡೆ ಮೂರು
ಕೋಳಿ ಎರಡೈತೆ ಗೈಸ್, ಅದು ಕುಯ್ದು ಒಂದು ಗತಿ ಕಾಣಿಸಗಂಟ
ಮೂರವೆ.
ಆಮೇಲೆ ಸರಿ ಹೋಯ್ತಾರೆ. ಕುರಿ ಗಿರಿ ತಗೊಂಡ್ಬಿಟ್ರಂತ ನಮ್ಮ ಮಮ್ಮಿ ಅಲ್ಲಿ ಅಲ್ಲಾಡೋದೇ ಇಲ್ಲ. ನಂಗೆ ಶೂಟ್ ಗೀಟ್ ಇತ್ತು ಅಂದರೆ ಮುಗೀತು ಕತೆ, ಆಮೇಲೆ ಬರೋದೇ ಇಲ್ಲ ಅವರು.
ಆಡ್ ತಗೊಡು, ಆಡ್ ತಗೊಡು.
ಕುರಿಬೇಕಾ?
ಆಡ್ ಆದ್ರೆ ಆಡ್ ತಗೊಂಡ್ರೆ ಹಬ್ಬ ಹಬ್ಬಕ್ಕೆಲ್ಲ ಕುಯ್ಸ್ಕೊಬೋದು.
ಕುರಿಯಲ್ಲ ಆಡಲ್ಲ.
ಹೆಂಗೆ ಹೇಳು ಆಡೊಂದು ಏಳ್ನೂರೇನೋ ಮಟನ್ ಕೆ ಜಿ, ಆರುನೂರು ಏಳ್ನೂರು.
ಇವಾಗ ಹನ್ನೊಂದು ಗಂಟೆಗೆ ಹೋಗ್ತಾ ಇದ್ವಿ. ಒಂಬೈನೂರು ಮೈಸೂರಲ್ಲಿ, ಒಂಬೈನೂರು ಒಂಬೈನೂರ ಐವತ್ತು ಅಲ್ವಾ ರೀ?
ಇಲ್ಲಿ ಆರುನೂರೇನೋ ಅಲ್ವಾ ಪಕ್ಕದಲ್ಲಿ ಆರುನೂರು.
ಹ್ಞೂ ಅದು ನೈನ್ hundred.
ಒಂಬೈನೂರು Nine hundred J P ನಗರದಲ್ಲಿ, ಅಲ್ಲಿ ಕೆ ಜಿ ಕೊಪ್ಪಿ ನೈನ್ ಫಿಫ್ಟಿ ಏನೋ.
ಕೂತ್ಕೊ ಮಟ್ಟಿಗೆ ನಮ್ಮ ಮಧ್ಯದಲ್ಲಿ.
ನಾನ್ ವೆಜ್ ತಿನ್ನೋದು ಬಿಟ್ಬಿಡ್ಬೇಕು ಗೈಸ್. ತಿಂದೇ ಇಲ್ಲ ನಾವು, ಆಲೇ ಒಂದು ವೀಕ್ ಆಯಿತು.
ಅದ್ರಲ್ಲಿ ಏನಿರೋದು, ತರಕಾರಿ ತಿನ್ಬೇಕು ಚೆನ್ನಾಗಿ ಅಂತ.
ಅಟ್ಲೀಸ್ಟ್ ಔಟ್ಸೈಡಾದ್ರು ತಿಂತಾಯಿದ್ವಿ. ನನಗೇನು ತಿನ್ನಬೇಕು ಅನಿಸಲ್ಲ, ಹೊರಗಡೆದಾರ ಒಂಚೂರು ತಿಂತೀನಿ.
ಹ್ಮ್ ಚೂರು.
ಇವಾಗ ಹೊರಗಡೆ ತಿನ್ನಂಗಿಲ್ಲ ನಾನು, ಡಾಕ್ಟರ್ ಹೇಳಿದ್ದಾರೆ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ.
ಹ್ಮ್ ತಿನ್ನಂಗಿಲ್ಲ.
ಸೊ
ಪಿಜ್ಜಾ ಇಲ್ಲ.
ಮನೆ ಊಟದಲ್ಲಿ ಇಷ್ಟು ದಿವಸ ಏನಾರ ಪ್ರಾಬ್ಲಮ್ ಆಗಿದದ ಅಂತ ಅಲ್ಲ ಬರ್ಕಿಲ್ಲ, ಏನೂ ಇಲ್ಲ.
ಗ್ಯಾಸ್ಟ್ರಿಕ್ಕು, ತಲೆನೋವೆಲ್ಲ
ಊಟ ಸರಿಯಾಗಿ ತಿಂತಿಲ್ಲ ನೀನು. ಎಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಒಳಗೆ ತಿಂದರೆ ಏನು ಬರಕಿಲ್ಲ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆ ಅಷ್ಟಕ್ಕೆ ಊಟ ಆಗೋಗಿರ್ಬೇಕು.
ಇವ್ರು ಮಾಡ್ಕೊಡಲ್ವಲ್ಲ.
ನಾಲ್ಕು ಗಂಟೆಲಿ ಬೇಕಾದ್ರೆ ಏನಾರ ತಿನ್ಕೋಬೇಕು, ಹಣ್ಣು ಪಣ್ಣು ಜ್ಯೂಸು ಅಂತವ.
ಹಲೋ,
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 ಜೆ ಸಿ ಬಿ ಬಂದೈತಾ?
ಜೆ ಸಿ ಬಿ ಬಂದೈತಾ?
ಮಾಡಿದ್ರು ತಿನ್ನಲ್ಲ ನೀನು, ಮಾಡ್ಕೊಡಲ್ವಂತೆ.
ಮನೆ ಮನೆ ಇದು ಚಾಣನ ಸುತ್ತಿನ ಅಂತ ಕೊಡು,
ಅದೆಲ್ಲ
ಚಾರಣ
ದೇವಸ್ಥಾನ ಇದು ಅರುಣ್ ಕುಮಾರ್ಗೆ.
ತಣ್ಣಗಾದ ಮೇಲೆ ತಿನ್ನೋದು ನೀನು.
ಚಾರಣ ಸುತ್ತಿಗೆ ಕೊಡು ಕುಮಾರ್ಗೆ.
ಅಪ್ಪು ಹೋಗೋಷ್ಟರಲ್ಲೇ ಟಿಫನ್ ಆಗಿರುತ್ತೆ ನಮ್ಮ ಮನೇಲಿ ಒಂಬತ್ತು ಗಂಟೆಗೆನೆ.
ಬತ್ತ ವಿನಿ ಬತ್ತ, ನಾನು ಮೈಸೂರು ಹೊಟ್ಟೆ
ಒಂಬತ್ತು ಗಂಟೆಗೆ ಟಿಫನ್ ಆಗಿರಲ್ಲ ನಮ್ಮ ಮನೇಲಿ ಅಪ್ಪು ಹೋಗೋಷ್ಟರಲ್ಲಿ.
ವಿನಿ ವಿನಿ ತಿಂಡಿ ತಿಂತ ವಿನಿ ವಿನಿ ತಿಂಡಿ ತಿಂತ ಇದ್ದಾನಂತೆ, ಬರ್ತಾನೆ ಇವಾಗ.
ನಾನು ಎದ್ದೇ ಇರಲ್ಲ. ಅಪ್ಪು ಏನದು?
ಕಕ್ಕ ಬೋಸಿ
ಏನಕ್ಕೆ?
ಅಪ್ಪು ಏನು ಮಾಡ್ತೀಯ ಅದರಲ್ಲಿ ಕುತ್ಕೊಂಡು?
ಕೂತ್ಕೊಂಡೆ ಫೋನ್ ನೋಡ್ತೀನಿ.
ಹಾಂ, ಫೋನ್ ನೋಡೋದಾ? ಟೂ ಮಾಡ್ಕೊಂಡು ನೋಡ್ತೀವಿ ಗೈಸ್ ಹೆಂಗೆ ಹೇಳ್ತಾನೆ ನೋಡಿ ನೋಡಿ.
ಫುಲ್
ಫೋನ್ ನೋಡೋಕೆ ಆಯ್ತಂತೆ ಇದು ಪೋಸಿ.
ದೊಡ್ಡದಾಗಿದೆಲ್ಲ.
ನಾನು ಬುಕ್ ಮಾಡಿರೋದು ಒಂದೂವರೆ ಸಾವಿರ, ನಾನು ಬುಕ್ ಮಾಡಿರೋದು ಒಂದೂವರೆ ಸಾವಿರದ್ದು.
ಹಾಂ,
ಚೆನ್ನಾಗಿ ಐತೆ.
ಅಪ್ಪು ಪಾಪುಗಾಗುತ್ತೆ ಇಟ್ಬಿಡು ಪಾಪು,
ಯಾರಿಗೆ ತರಿಸ್ತಿರೋದು?
ಪಾಪುಗೆ.
ಇಲ್ಲ.
ನಿನ್ನ ತಲೆನೇ ಕಾಣ್ತೈತೆ, ಹೋಗೋ ಕಡೆ,
ನಾನೇ ಪಾಪ ಅಲ್ಲ ಸೈಡ್ಗೆ
ಆ ಕಡೆ ಹೋಗೋ.
ಫಿಕ್ಸ್ ಮಾಡಿ ಮಮ್ಮಿ.
ಸಿಕ್ಸ್ ಸಿಕ್ಸ್
ಉಚಿತ.
ನಮ್ಮ ಪಮ್ಮಿ ಇನ್ನೊಂದು ತರ್ಸೋದ ಅಂದ್ಕೊಂಡ್ರು, ಅದು ಒಂದು ಸಾವಿರದ ಎಂಟುನೂರು ರೂಪಾಯಿ ರೀ.
ಇಲ್ಲಿ ಕಕ್ಕೊಬಿಡ್ದ.
ಸುಮ್ಮನೆ ಇರೋ ಇಲ್ಲಿ.
ಆದರೆ ಬೇಡ ಅಂದರು.
ಇದುವೇ ಒಂದ್ ಸಾವಿರದ ಅದೆಷ್ಟಾಯ್ತು ಅದ.
ಆ ಪ್ರೈಸನ್ನು ತೌಸಂಡ್ ಏಯ್ಟ್ ಹಂಡ್ರೆಡು.
ಮನೇಲಿರೋ ಥರನೇ ತಾನಿದು.
ಅಂದರೆ ಮುಂದ್ಗಡೆ ಎಲ್ಲ ತುಂಬ ಚೆನ್ನಾಗಿದೆ.
ಸೇಮ್ ಇದೇ ಥರ ಸ್ಟೇರಿಂಗ್ ಇತ್ತಲ್ಲ, ತರಿಸ್ಬಿಡ್ಬೇಕಿತ್ತು.
ಮುಂದಕ್ಕೆ
ಕಾರ್ದು ಕಾರ್ದು ಅಲ್ವ ರೀ, ತೌಸಂಡ್ ಏಯ್ಟ್ ಹಂಡ್ರೆಡ್ ಚೆನ್ನಾಗಿತ್ತು.
ಅತ್ತಗೋಲ ಮುಂದಕ್ಕೆ.
ಹೋಗ ಕಡೆ.
ಗೈಸ್ ನೋಡಿ ಅಪ್ಪುದು, ಅವನು ಹೇಳಿದ್ಮೇಲೆ ಅದೇ ಬೋಸಿ ಕಡಿಯೋಣ. ನಮ್ಮ ಪಮ್ಮಿ ಕಾಣ್ತಲ್ಲ ಪಾಪ, ಹಿಂದೆ ತಿರುಗಿ ತಿರುಗಿ ನೋಡ್ದವ್ರೆ ನೋಡ್ರಿ. ಹಂಗೈತೆ, ಚೆನ್ನಾಯ್ತಾ?
ಚೆನ್ನಾಗಿಲ್ಲ.
ಚೆನ್ನಾಯ್ತಾನಪ್ಪ?
ಚೆನ್ನಾಗಿಲ್ಲ.
ಈ ಊರಿಗೆ ತಗೊಂಡೋಗ್ತಾ ಇರೋದೆ ನಾವು.
ಇಲ್ಲ.
ಹ್ಞೂ ಪಾಪಕ್ಕೆ ಹಂಗೆ ಇಟ್ಬಿಡೋಣ.
ಪಾಪ ಹಂಗೆ ಇಟ್ಬಿಡು, ನಿನಗೆ ಬೇರೆ ಬರುತ್ತಲ್ಲ,
ಇಲ್ಲ.
ಡನ್.
ನಿಂಗೆ ಬೇರೆ ಬರುತ್ತಲ್ಲೋ, ಹತ್ತು ಕೂತ್ಕೊಳ್ಳೋದು.
ರಾಮ್.
ಚೆನ್ನಾಗಿದೆ ಗೈಸ್ ನೋಡಿ. ಎಷ್ಟು ಮಮ್ಮಿ ಇದು? ತ್ರೀ
ಮುನ್ನೂರ ಇಪ್ಪತ್ತು.
ಮುನ್ನೂರ ಇಪ್ಪತ್ತು.
ಮುನ್ನೂರ ಹದಿನಾರು ಬುಕ್ ಮಾಡಿದ್ದು ಮುನ್ನೂರ ಇಪ್ಪತ್ತು ತಗೊಂಡಾನೆ ಯಾಕೆ ಅಂತ.
ಎರಡು ರೂಪಾಯಿ ಅಂತ ಚೇಂಜ್ ಇಲ್ಲ ಅದಕ್ಕೆ.
ಮುನ್ನೂರ ಹದಿನಾರು ನಾಲ್ಕು ರೂಪಾಯಿ
ತಗೋ,
ನಾಲ್ಕು ರೂಪಾಯಿ ತಗೊಂಡ ಇಲ್ಲ.
ರೆಡ್ ಕಲರ್ ಮಾಡಿಸ್ಕೊಳ್ಬೇಕು ಬಿಡು, ನಾನು ರೆಡ್ ಮಾಡಿದ್ದೀನಿ.
ಆ?
ಎಸ್ ಗೈಸ್, ನಮ್ಮ ಮಮ್ಮಿಯವರು ಪಾತ್ರೆ ಸ್ವಲ್ಪ ಹಣ್ಣೆಲ್ಲ ತೊಗೊಂಡು ಹಂಗೆ ಹೊರಟ್ರು. ನಾವು ಇವಾಗ ಎಲ್ಲಿ ಹೋಗ್ತಿದ್ದೀವಿ? ಅಲ್ಲಿ ನಿಲ್ಲಿಸ್ತಾರಲ್ಲ. ಅವ್ನಿಗೆ ಐಸ್ ಕ್ರೀಮ್ ಬೇಕಂತೆ. ಮತ್ತು ಅವನು ನಮ್ಮ ಮಮ್ಮಿ ಡ್ಯಾಡಿ ಹೋದ್ರಲ್ಲ, ಮುನ್ಸ್ಕೊಂಡ್ಬಿಟ್ಟಿದ್ದಾನೆ, ಅಳ್ತಾ ಇದ್ದಾನೆ. ಸ್ಕೂಲು ಬೇಡ, ಏನು ಬೇಡ, ಹೋಮ್ವರ್ಕ್ ಬರೆಯಲ್ಲ, ಏನು ಬರೆಯಲ್ಲ.
ಹತ್ತು ನಿಮಿಷ ಅಷ್ಟೇ ಅವನು, ಆಮೇಲೆ ಸರಿ ಹೋಗ್ತಾನೆ.
ಹೋಯ್ತೀಯ ಊರಿಗೆ? ಹೋಯ್ತೀಯನ? ಇದೆಯಾ ಸ್ಕೂಲು?
ಸ್ಕೂಲ್ ಮುಗ್ದೈತಲ್ಲ.
ಮುಗ್ದೋಯ್ತು.
ನಾಳೆಯಿಂದ ಹೋಗ್ಬೇಕಲ್ಲ.
ನಾನು ಸ್ಕೂಲು ನಾಲ್ಕು ಇಲ್ಲ.
ಹ್ಞೂ ವರ್ಷ ಪೂರ್ತಿ ರಜೆ ಕೊಟ್ಬಿಡ್ತಾರೆ ಬಾ ನಿಂಗೆ.
ಇಲ್ಲ. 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 ಅಲ್ಲೇ ಎಲ್ಲೂ ಇಲ್ಲ ಸ್ಕೂಲು.
ಸ್ಕೂಲಲ್ಲೂ ಇಲ್ಲ.
ಇದೇನು ಇಷ್ಟೊಂದು ಜನ ನಿಂತವ್ರೆ?
ಮದುವೆ ಮುಗಿಸ್ಕೊಂಡು ಜನ ಬಸ್ಸಲ್ಲಿ ನಿಂತವ್ರೆ.
ಓ, ಅದಕ್ಕೆ ಲೋಡ್ ಲೋಡಾಗೋಯ್ತವನೆ ಎಲ್ಲ ಎಲ್ಲವ ಫ್ರೀ ಬಸ್ಸಲ್ಲ ಬಿಡು. ಪಾಪ, ನಿಂಗೆ ಐಸ್ ಕ್ರೀಮ್ ಬೇಕಾ? ಈಗ ಊರಿಗೆ ಹೋಯ್ತೀಯೋ?
ಬೇಕು.
ಊರಿಗೆ ಹೋಯ್ತೀಯಾ? ಐಸ್ ಕ್ರೀಮ್ ಬೇಕಾ? ಊರಿಗೆ ಹೋಗಲ್ವಾ?
ತುತ್ತೂರಿ.
ತೋತೋರೆ ಬೆಳ್ಳುಪ್ಪ ನೋಡಿ, ಹಂಗೆ ಉಪ್ತಾ ಇರ್ತಾನೆ, ಹಿಂಗೆ ಉಪ್ತಾ ಇರ್ತಾನೆ ಅವಾಗ.
ಡೋರ್ ಹಾಕಿಲ್ಲ ನೀವು ಕರೆಕ್ಟಾಗಿ.
ಯಾವ್ದಾ
ನೀನು
ಇದಾ? ನಾನೇ ಹಾಕಿರಲಿಲ್ಲ.
ಸ್ಟಿಕ್ ಬೀಳಿಸ್ಬಿಟ್ಟು
ಎಷ್ಟು ತೋರಿಸ್ದೆ? ಎಷ್ಟು ತೆಗೆಸ್ಕೊಂಡೆ?
ಬೇಕಾ ನಿಂಗೆ?
ಬೇಡ ಚಿನ್ನಿ, ಸ್ಟ್ರೈಟೇ ಹೊರ್ಟೋಗೋಣ. ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಹಿಂಗೇನೆ. ಇಲ್ಲೇ ಅಪ್ಪು ಸ್ಕೂಲ್ ಇರೋದು, ಇಲ್ಲಿ ಬಿಟ್ಬಿಟ್ಟು ಹೊರ್ಟೋಗೋಣ ರೀ.
ಹ್ಞೂ
ನೀತು ಗೀತು ಎಲ್ಲ ಬಂದವ್ರೆ,
ಇಲ್ಲ
ನೀತ್ ನಿಹಾನ್, ಆಮೇಲೆ ಇನ್ಯಾರು ಮಾರುತಿ ಎಲ್ಲ ಬಂದವ್ರಂತ ಹೋದ್ಯಾ?
ಮಾರ್ಕ
ಒಂದು ಅಲ್ವಾ ರೀ ಅವ್ನು ಕೇಳಿದ ಐಸ್ ಕ್ರೀಮು ಎರಡೇ ಕೊಡ್ಸಿದ್ಯಾ?
ಅವನು ಅಲ್ಲಿ ಬಂದರೆ ಹಂಗೇನೆ ತಾನೆ ಅವನು. ಅದು ಇರಲಿ ಇದು ಇರಲಿ ಅಂತಾನೆ.
ಫೈನಲಿ ನಮ್ಮ ಮನೆ ಇದು ನಮ್ದಲ್ಲಪ್ಪು, ನಿಮಗೆ
ಒಂದಿರೋದು.
ಒಂದೇನೆ, ನಿಮಗೇನೆ. ನಂಗೆ ರಾಧಮ್ಮ ಕೊಟ್ಟಿರೋದು. ಪ್ರಮೋದ್ ಅವರು ಆ್ಯಕ್ಚುಲಿ ಪಾರ್ಸೆಲ್ ತಂದಿದ್ದಾರೆ. ನಮ್ಮ ಮಮ್ಮಿ ನನಗೆ ಮಾತ್ರ ಬಾತ್ ಹಾಕಿದ್ದಾರೆ ಅಂತ ಅಂದ್ಕೊಂಡು ತಂದಿದ್ದಾರೆ. ಬಟ್ ನನಗೆ ನನಗೆ ಅಲ್ಲೇ ಇನ್ನೂ ನಾಲ್ಕು ಜನ ಊಟ ಮಾಡ್ಬೋದು ಬಾತ್ನ, ಅಷ್ಟೊಂದು ಹಾಕಿದ್ದಾರೆ ಇವರು, ಬರೀ ನನಗೆ ಮಾತ್ರ ಹಾಕಿದ್ದಾರೆ ಅಂದ್ಬಿಟ್ಟು ಹೋಟೆಲಲ್ಲಿ ಅನ್ನ ಸಾಂಬಾರು ಪಾರ್ಸೆಲ್ ತಂದಿದ್ದಾರೆ.
ನನಗೆ ಪ್ಲೇಟು
ಪಪ್ಪ ತಿನ್ನಿಸ್ತಾರೆ.
ನನಗೆ
ನಾವು ಮೈಸೂರಿಗೆ ಬಂದ ತಕ್ಷಣವೇ ಪಾರ್ಸೆಲ್ ಬಂತು. ಆ್ಯಕ್ಚುಲಿ ಅವ್ರು ಮೆಸೇಜ್ ಹಾಕಿದರು ಬರುತ್ತೆ ಪಾರ್ಸೆಲ್ ಅಂತ, ನೋಡಿದ್ರೆ ಬಂದರು, ಕಾಲೇ ಮಾಡಿರಲಿಲ್ಲ. ಇವಾಗ ಕೊಟ್ಟಿದ್ದಾರೆ. ಇದು ಮೆಟರ್ನಿಟಿ ಡ್ರೆಸ್ ಗೈಸ್ ಇದು. ಇಲ್ಲಿ ಜಿಪ್ ಇದೆ, ಚೆನ್ನಾಗಿದೆ.
ತೋಳು.
ನಂಗೆ ರೆಗ್ಯುಲರಾಗಿ ಪ್ರಮೋಷನ್ ಮಾಡಿಸ್ಕೋತಾರೊಬ್ಬರು, ಮಂಜೇರಾ ಫ್ಯಾಷನ್ ಅಂತ. ಅವರು ನನಗೆ ಕಳಿಸ್ಕೊಡ್ಲಾ ಸಿಸ್ಟರ್ ಅಂದರು. ನೋಡಿ ನಿಮ್ಗೆ ಪ್ರಮೋಷನ್ ಬೇಕು ಅಂದರೆ ಕಳಿಸ್ಕೊಡಿ ಅಂದೆ. ಕಳಿಸ್ಕೊಟ್ಟಿದ್ದಾರೆ, ಕ್ವಾಲಿಟಿ ಚೆನ್ನಾಗಿದೆ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಈ ಸಲ ಸ್ಕ್ಯಾನಿಂಗ್ ಹೋಗ್ತೀನಲ್ಲ, ಹೆಂಗೋ ಆಯಿತು ಚಿನ್ನಿ ಡ್ರೆಸ್ ಇಲ್ಲ ಅಂತಿದ್ದೆ, ಇದಾಯಿತು ಅಂತ ಹೇಳ್ತಾ ಇದ್ದೆ. ಕರೆಕ್ಟಾಗಿ ಆಗುತ್ತೆ ಅಲ್ವಾ ರೀ? ಆಗುತ್ತಾ?
ಏನು ಸೈಜು?
ಎಲ್ಲ ಹೇಳ್ಬಿಟ್ಟಿದ್ದೀನಿ, ಎಕ್ಸೆಲ್ ಹೇಳ್ಬೇಕಿತ್ತ.
ದೊಡ್ಡದಾಗ್ಬೋದು ಅನಿಸ್ತದೆ.
ಏ ಹಂಗೆ ಅನಿಸುತ್ತೆ ಪಮ್ಮಿ, ಬಟ್ಟು ಇದು ಹೊಟ್ಟೆ ತಡೆಯುತ್ತೆ ನಮಗೆ. ಇದನ್ನು ಸ್ಕ್ಯಾನಿಂಗಿಗೆ ಹಾಕೊಂಡು ಹೋಗ್ತೀನಿ.
ಅದು ಸೇಮಾ?
ಇನ್ನು ಮೆಟರ್ನಿಟಿನೇ, ಆದರೆ ಲಾಂಗ್ ಗೌನ್ ಥರ ಇದೆ ಇದು. ನನಗೆ ಕೇಳ್ತಾ ಇದ್ನಲ್ಲ ಇವಾಗ ಬರುವಾಗ, ನಂಗೆ ಕೊಡಿಸು ಈ ಥರ ಕಂ ಈ ಡ್ರೆಸ್ಸು ಗೈಸ್ ಕಂಫರ್ಟಬಲ್ ಆಗಿದೆ ನನಗೆ.
ಹ್ಞೂ.
ಅದಕ್ಕೆ ವೆಸ್ಟರ್ನ್ ಡ್ರೆಸ್ ಬರುತ್ತಲ್ಲ, ಅದರಲ್ಲೇ ಕೊಡಿಸ್ಬಿಡು ನನಗೆ ಅಂತ ಹೇಳ್ತಾ ಇದ್ದೀನಿ. ನೀರು ಚೆಲ್ಲೋನಪ್ಪ. ಇದು ಮೆಟರ್ನಿಟಿ ಡ್ರೆಸ್ಸೇನೆ, ಆದರೆ ಗೌನ್ ಥರ ಇದೆ. ಇದು ದೊಡ್ಡದಾಗುತ್ತೆ ಇಲ್ಲಿ.
ನಾನೇನು ಡ್ರೆಸ್ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ, ಪ್ರಮೋಷನ್ಗೆ ಬರ್ತಾನೆ ಇದೆಯಲ್ಲ, ಅದೇ ಸಾಕಾಗುತ್ತೆ. ಲಾಸ್ಟ್ ಟೈಮು ವೆಮಿನಾ ಟ್ರೆಂಡ್ಸ್ ಅವ್ರು ಕಳಿಸಿದ್ರಲ್ಲ, ಅದೊಂದು ಐದಿದೆ, ಅದು ಇದು ಸಾಕು ಗೈಸ್. ನಾನೆಲ್ಲೂ ಹೋಗಲ್ಲ ಡೆಲಿವರಿ ಆದಮೇಲೆ, ಇದನ್ನು ಮ್ಯಾನೇಜ್ ಮಾಡಿಕೊಂಡು ಸಾಗಿಸ್ತೀನಿ ಅಷ್ಟೇ. ಚೆನ್ನಾಗಿ ನೈಸ್. ಹ್ಞೂ ನಂಗೆ ಬಿಟ್ಬೇಡ ಕಣೋ ಹೂವು.
ಒತ್ತಡಿ ಅಷ್ಟೇ. ಇನ್ನು ಮ್ಯಾಲಕ್ಕೆ ಹೋಗಲ್ಲ. ಹಾಕಿಸ್ಕೊಂಟ ಹೋದ್ರೆ ಬಿಡುತ್ತೆ. ದಮ್ಮ
ಹಾಂ ಮಾಡು.
ಅದಮ್ಮ.
ಈ ತಪಾರದ್ ಬಿಟ್ಬಿಡ್ತೆ.
ಇಲ್ಲ, ಹಂಗೆ ಮಾಡೋದು. ಲ್ಯಾಂಡ್ ಅಂದ್ರೆ ಹಿಂಗಿದೆ.
ಅಯ್ಯೋ ರೀ, ನಂಗೆ ಹೊಡೆಸ್ಬಿಟ್ಟಿಯ ಪ್ಲೀಸ್ ರೀ. ಅಷ್ಟರಲ್ಲಿ ಇರಲಿ ಬಿಡು, ಅಷ್ಟಕ್ಕೆ ಕೊಡು ಪಾಪ, ಆಟಾಡ್ಲಿ ಅವನು.
ಅವನು ಸರಿ ಇಲ್ಲ, ಇವನು ಇವನು ಸರಿ ಇಲ್ಲ, ಮಕ್ ಮಕ್ ಹೊಡ್ಸ್ಬಿಡ್ತಾನೆ.
ಪಾಪ ಮುಂದೆ ಮೂವ್ ಮಾಡ್ಬಿಡ, ಹಂಗೆ ಇಟ್ಕೋ. ಅವ್ವ ಅವ್ವ ನಂಗೆ ಬರ್ತೈತೆ. ಅವ್ವ ಅಮ್ಮ
ಅದಕ್ಕೆ ಹೇಳಿದ್ದು ಅದು ಹೆವಿ ಇದೈತೆ ಫ್ಯಾನು.
ಅಬ್ಬೋ ಪಾಪ
ಇಟ್ಕೊಳ್ಳ.
ರೀ, ಕಾಲ ಕತ್ತರಿಸೋಗದಲ್ಲ ರೀ. ಅಯ್ಯಪ್ಪ ಗೈಸ್, ಅದೇನು ಹಂಗೆ ಓಡಿಸ್ತೈತಿ ಡ್ರೋನು. ನಾನು ಅದು ಪ್ರಮೋಷನ್ ಮಾಡಿದೆ ಗೈಸ್.
ಚೂರು ಬರ್ಲಿಲ್ಲ.
ಅವನು ರೀಶೂಟ್ ಅಂದ, ನಿನ್ನ ಡ್ರೋನೇ ಚೆನ್ನಾಗಿಲ್ಲ ಇಡು ಅಂದೆ ನಾನು.
ನಮ್ಮ ಭಯ್ಯ ಮ್ಯಾಲಕ್ಕೆ ಹೋಗ್ತೀನಿ ಅಷ್ಟೇ.
ಸರಿ ಮಾಡಿಲ್ಲ ಫ್ಯಾನ್ ಎಲ್ಲ, ಸರಿ ಮಾಡಬೇಕು.
ಹ್ಞೂ ಸರಿ ಮಾಡಿಲ್ಲ ಕೊಡು.
ಇದು
ಕೊಡೋಲ್ಲ ಅಮ್ಮಂಗೆ.
ಅದಕ್ಕೆ ಅಪ್ಪುಗೆ ಆಟಾಡಕ್ಕೆ ಕೊಟ್ಬಿಟ್ಟಿದ್ದೀನಿ
ನಾನು ಜಗಳ ಮಾಡ್ತೀನಿ
ಸುಮ್ಮನೆ. ಆಮೇಲೆ ಆಮ್ ಪ್ರಮೋಷನ್ ಮಾಡಿಬಿಟ್ಟು ಜನಗಳು ಉಕ್ಕೊಂಡ್ರೆ ಅಂದ್ಬಿಟ್ಟು ನಾನು ಮಾಡಲ್ಲ, ನಿನ್ನ ಡ್ರೋನ್ ಚೆನ್ನಾಗಿಲ್ಲ ಅಂದ್ಬಿಟ್ಟೆ. ತಗೋರಿ,
ಹೆಂಗೆ
ಹೆಂಗೆ ರೀ ತೋರಿಸ್ಕೊಡು ಪಾಪಗೆ.
ಹಿಂಗೆ ರೀ ಪಾಪ ವಾಸ್ ಕೊಡೋ
ಅಲ್ಲಿ ಪಾಪ ತೋರಿಸ್ಕೊ.
ತೋ ಅಲ್ಲಿಡು ಫಸ್ಟು, ಕೆಳಗಡೆ ಇಡು, ಕೊಡ್ತೀನಿ.
ನೋಡಪ್ಪ.
ಹಾಂ ಕೊಡು.
ಪಾಪನ ಕಾಲು ಕತ್ತರಿಸೋಗದಲ್ಲಪ್ಪ.
ಇದು ಇಲ್ಲ ಪಾಪ ಮುತ್ತು. ಪುಯ್ ಪುಯ್ ರಾಕ್ಸ್ ರಾಕ್ಸ್ ಬಿಡು.
ಹೇಗ್ರಿ ಇದೆ? ಹಾಂ.
ಅಪ್ಪು ಅದು ರೆಕಾರ್ಡ್ ಆಗುತ್ತೆ ಅಪ್ಪು. ಸರಿ ಚೆನ್ನಾಗೈತಿ ಇಡು, ಅಪ್ಪು ಕೊಡ್ಬೇಡ. ಅಂದರೆ ಇದು ಸ್ವಲ್ಪ ದಿನ ಅಷ್ಟೇ ಬಾಳಿಕೆ ಬರೋದು, ಆಮೇಲೆ ಬರಲ್ಲ ಅಲ್ವಾ ರೀ? ರೀ ಅಯ್ಯವ್ವ, ಅಪ್ಪು ಕೈ ಕೊಡ್ಬೇಡ ಮಗನೆ.
ಏ ಕೈ ಹೋಯ್ತು.
ಇವನು ಅಪ್ಪಗೆ ತೋರಿಸ್ಕೊಡು ಅಂದ್ರೆ ಅವನೇ ಆಡ್ತಾರದು ನೋಡು, ಏಳ ಮಕ್ಳು ಥರ. ಚೆನ್ನಾಗಿದೆ. ಆವತ್ತು ದಿವಸ ಅಷ್ಟೇ ರೀ, ಕ್ಲಾರಿಟಿ ಇಲ್ವಲ್ಲ. ಎಸ್ ಡ್ರೋನ್ನ ಸೂಪರಾಗಿ ಆರಿಸಿ ಪ್ರಮೋದ್ ಅವರು ಮತ್ತು ಅಪ್ಪು ಇಬ್ಬರು ಏಟ್ ಮಾಡ್ಕೊಂಡಿದ್ದಾರೆ. ನಂಗೆ ಗೊತ್ತು ಗೈಸ್, ನಾನು ಸಿಕ್ಕಾಪಟ್ಟೆ ಹೆದರ್ತೀನಿ. ನೀ ಇದರಲ್ಲಿ ಏನಾರು ಎಫೆಕ್ಟ್ ಆಗುತ್ತೆ ಅಂದರೆ ನನಗೆ ಫಸ್ಟ್ ಟೈಮ್ ಅಪ್ಪು ಇರಲಿಲ್ವಲ್ಲ, ಅವಾಗ ಹಾರಿಸ್ದಾಗಲೇ ನೀವು ಎಕ್ಸ್ಪ್ರೆಷನ್ ನೋಡಿದ್ರಿ, ಅಯ್ಯಯ್ಯಪ್ಪ ಅಯ್ಯಯ್ಯವ್ವ ಅಂತ ಇದ್ದೆ. ಇವಾಗಲೂ ಹಂಗೇನೆ ಎಕ್ಸ್ಪ್ರೆಷನ್ ಕೊಟ್ಟೆ ನಾನು. ಅಪ್ಪು ತೋರಿಸ್ತೀನಿ ನಾನು ಬಲಪ್ಪು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ರೆಕ್ಕೆ, ಕೆಳಗಡೆ ಒಂದು ರೆಕ್ಕೆ. ಎಷ್ಟು ಮಿಸ್ಸು ಕಣ್ಣು ಹೊಡಿಬೇಕಿತ್ತು ಪ್ರಮೋದ್ಗೆ, ಕೈಗೆ ಇಲ್ಲಿ ಏಟಾಗಿದೆ. ಬೇಡ ಬೇಡ ಅಂದರು ಮಕ್ಕಳು ಮಕ್ಳಂಗಿರಬೇಕು, ಲಗ್ಡಂಗೆ ಆಡಬಾರ್ದು. ಉಸಿರು ಬಿಟ್ಕೊಡ್ದು ಅಷ್ಟು ಹೊಡೆದಿದ್ರು ಮತ್ತೆ ತಗೊಂಬನ್ನಿ ಆಟ ಆಡೋಣ ಅಂತ ಹೇಳ್ತಾ ಇದ್ದಾನೆ. ಅದು ಚಾರ್ಜಿಗೆ ಹಾಕಿದ್ವಿ, ಓಡೋಗಿ ಚಾರ್ಜಿಂದ ಕಿತ್ಕೊಂಬಂದು ಹೋಮ್ವರ್ಕ್ ಬರ್ಸ್ತಾ ಇದ್ದೆ. ಹೋಮ್ವರ್ಕ್ ಬರ್ದಾದ್ಮೇಲೆ ಚಾರ್ಜಿಗೆ ಹಾಕಿದ್ವಿ, ಚಾರ್ಜಿಂದ ಕಿತ್ಕೊಂಬಂದು ಅಲ್ಲಿ ವರ್ಕ್ ಮಾಡ್ತಾರೆ, ಅವ್ರಿಗೂ ಡಿಸ್ಟರ್ಬ್ ಮಾಡಿಕೊಂಡು. ರೀ ತೋರಿಸು, ಕೈ ತೋರಿಸ್ರಿ. ತಳ್ಳಿಬಿಟ್ರು ಅವರು, ಇಲ್ಲಾಂದ್ರೆ ಇನ್ನು ಕಾಲು ಗೀಲು ಎಲ್ಲ ಹೊಡೆದು ಬಿಡ್ತಾಯಿತ್ತು. ಇವ್ರು ಕಂಟ್ರೋಲ್ ಮಾಡೋಕ್ಕೆ ಬರಲಿಲ್ಲ. ನಾನೇನು ಮಾಡ್ಬಿಟ್ಟೆ, ಎದ್ದು ರೂಮ್ ಒಳಗೆ ಓಡ್ಬಿಟ್ಟಿದ್ದೆ. ಮೊದಲೇ ನಮ್ಮ ಮಮ್ಮಿ ಕಾಲ್ ಮಾಡಿದ್ರು ಅಂದ್ಬಿಟ್ಟು. ಇವನು ಬುದ್ಧಿವಂತ, ಡ್ರೋನ್ ಮುಂದಕ್ಕೆ ಹೋಗಿ ಹಿಂಗೆ ನಿಂತಿದ್ದಾನೆ ಗೈಸ್. ಅದು ನೋಯ್ತಾಯ್ತಾ? ಹ್ಞೂ ನೋಯ್ತೈತಾ? ಇನ್ನೊಂದ್ಸಲ ಹಾಕ್ಸದ ಡ್ರೋನಾ? ಹಾಂ ಹ್ಞೂ ಅಂತಾನೆ. ಹಾಗೆ ಇನ್ನೊಂದು ಇಲ್ಲಿಗೆ ಬಂದು ಹೊಡಿತದೆ, ಇನ್ನೊಂದು ಇಲ್ಲಿಗೆ ಬಂದು ಹೊಡಿತದೆ. ಮತ್ತು ತುಟಿ ಎಲ್ಲ ಫೇಸು ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ವಲ್ಲ ಅಪ್ಪುದು, ಅವತ್ತಿಲ್ಲೇ ಎಡ್ ಮಾಡ್ಕೊಂಡ, ಇವತ್ತಿಲ್ಲೇ ಎಡ್ ಮಾಡ್ಕೊಂಡ ಎರಡು. ಅದಕ್ಕೆ ಹಂಗಾಯ್ತು. ಆಗಬೇಕು ಗೈಸ್, ನನಗೇನು ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾನೆ, ಹಠ ಮಾಡ್ತಾ ಇದ್ದಾನೆ. ಇತ್ತೀಚೆಗಂತೂ ಹೇಳಿದ ಮಾತೇ ಕೇಳಲ್ಲ, ಅಷ್ಟು ಹೊಡಿತೀನಿ ಕೇಳಲ್ಲ.
ನೋಡು, ಎಲ್ಲ ಹೋಗುತ್ತೆ ವಿಡಿಯೋಗೆ. ನಿನ್ನ ಹತ್ರ ನಿನ್ನೆ ಹೋಗೋದು ಮಾನ ಮರ್ಯಾದೆ. ವಿಡಿಯೋ ಕಟ್ ಮಾಡ್ತೀಯಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಅಪ್ಪುಗೇನೂ ಆಗಿಲ್ಲ, ಆರಾಮಾಗಿದ್ದಾನೆ ಇವಾಗ.